ಕ್ರೀಡಾಪಟುಗಳು ಸೋಲು ಗೆಲುವು ಸಮನಾಗಿ ಸ್ವೀಕರಿಸಬೇಕು: ಇಂದ್ರಾಣಮ್ಮ. ಪಾವಗಡ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನ ನಿಡಗಲ್ಲ ಹೋಬಳಿಯ ಪ್ರೌಢಶಾಲೆಗಳ ಕ್ರೀಡಾಕೂಟವನ್ನು ಪಟ್ಟಣದ ತಾಲೂಕಾ ಕ್ರೀಡಾಂಗಣದಲ್ಲಿ ಆಯೋಜನೆ ಮಾಡಿದ್ದ ಕ್ರೀಡಾಕೂಟವನ್ನು ಉದ್ಘಾಟನೆ ನೆರವೇರಿಸಿದ ಬಳಿಕ ಮಾತನಾಡಿದ ಅವರು, ಕ್ರೀಡೆಯಲ್ಲಿ ಎಲ್ಲರೂ ಗೆಲ್ಲಲು ಸಾಧ್ಯವಿಲ್ಲ. ಉತ್ತಮ ಆಟವನ್ನು ಆಡಿದಂಥ ವ್ಯಕ್ತಿಗಳು ಮಾತ್ರ ಗೆಲ್ಲಲು ಸಾಧ್ಯವಾಗುತ್ತದೆ. ಆದ್ದರಿಂದ ಸೋತರೂ ಕೂಡ ನೀವು ಸಮಾನ ಮನಸ್ಸಿನಿಂದಲೇ ಸೋ ಗೆಲ್ಲುವವರನ್ನು ಶುಭಾಶಯ ತಿಳಿಸಿ ಸೋಲು ಗೆಲುವನ್ನು ಸಮಾನವಾಗಿ ಸ್ವೀಕರಿಸಬೇಕು ಎಂದು ಕ್ರೀಡಾಪಟುಗಳಿಗೆ ಕಿವಿಮಾತು ತಿಳಿಸಿದರು.
ನಡೀತಾ ಇದೆ. ಇದರಲ್ಲಿ ಇದನ್ನ ಆಯೋಜನೆ ಮಾಡಿರೋರು ನಿಡಗಲ್ ಪ್ರೌಢಶಾಲೆ ಎಸ್ ಆರ್ ಪಾಳ್ಯ. ಇವರು ಅಲ್ಲಿ ಮಾಡ್ಬೇಕಾಗಿತ್ತು, ಅಲ್ಲಿ ಜಾಗದ ಕೊರತೆ ಇದೆ ಅಂತೇಳಿ ಇಲ್ಲಿ ಪಾವಗಡ ಟೌನ್ ಅಲ್ಲಿ ಈ ಆಯೋಜನೆಯನ್ನ ಮಾಡಿದ್ದಾರೆ. ಆದ್ರೆ ಇಲ್ಲಿ ಬಂದಿರುವಂತ ಎಲ್ಲಾ ಮಕ್ಕಳನ್ನು ಸಹನ ಗುಂಪು ಆಟಗಳಿರ್ಬೋದು, ವೈಯಕ್ತಿಕ ಆಟಗಳಿರ್ಬೋದು, ಯಾವುದೇ ದ್ವೇಷವನ್ನು ಸಾಧಿಸದೆ ಕ್ರೀಡಾ ಪ್ರೇಮಿಗಳಾಗಿ ನೀವು ಹೆಂಗೆ ಪ್ರತಿಜ್ಞಾವಿಧಿಯನ್ನು ಬೋಧಿಸಿದ್ದೀರಾ ಅದೇ ರೀತಿಯಲ್ಲಿ ನೀವು ಆಟ ಆಡ್ಬೇಕು. ಯಾಕೆ ಅಂತಂದ್ರೆ ಈಗಲೇ ಹೇಳ್ಬಿಟ್ರು, ನಿಡಗಲ್ ಹೋಬ್ಳಿ ಅಂತ ಅಂದ್ರೆ ತುಂಬಾ ಗಲಾಟೆ ಅಂತ ಅಂತಾನ. ಇಲ್ಲಿ ಗೆಲುವು ಮುಖ್ಯ ಅಲ್ಲ, ಭಾಗವಹಿಸೋದು ಮುಖ್ಯ ಆಗಿರುತ್ತೆ. ಯಾಕೆಂದ್ರೆ ಎಲ್ಲಾ ಮಕ್ಕಳನ್ನು ಇಲ್ಲಿ ಬಂದು ಭಾಗವಹಿಸ ಭಾಗವಹಿಸಕ್ಕೆ ಸಾಧ್ಯ ಇಲ್ಲ. ಆಯ್ದ ಮಕ್ಕಳು ಮಾತ್ರ ಬಂದಿರ್ತೀರಾ. ಇದು ಶಿಕ್ಷಣದ ಒಂದು ಅಂಗನೂ ಆಗಿದೆ, ಇದು ಒಂದು ವಿಷಯನೂ ಇದೆ ಅಂತ ನಿಮಗೆ ಗೊತ್ತಿದೆ. ಯಾಕೆಂದ್ರೆ ದೈಹಿಕ ಶಿಕ್ಷಣ ಶಿಕ್ಷಕರು ಇರ್ತಾರೆ ಮತ್ತು ನಿಮ್ಗೊಂದು ಪಠ್ಯ ಪುಸ್ತಕನೂ ಸಹ ನಾವು ವಿತರಣೆ ಮಾಡಿರ್ತೀವಿ. ಅದರಲ್ಲಿ ಎಲ್ಲಾ ಆಟಗಳ ಬಗ್ಗೆನೂ ವಿವರವಾಗಿಯೂ ಕ ಕಲಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ಯಾವುದೇ ದ್ವೇಷವನ್ನ ಅಸೂಯೆಯನ್ನ ಪಡ್ಕೊಂಡಂಗೆ ಎಲ್ಲಾ ಮಕ್ಕಳನ್ನು ಸಹ ಪ್ರೀತಿ ವಿಶ್ವಾಸದಿಂದನ ಆಟ ಆಡಿ ಗೆಲುವು.
ಬಂದ್ಬಿಡಪ್ಪ ತಮ್ಮ, ಜಾಸ್ತಿ ಆಯ್ತದೆ.